ನಮಸ್ಕಾರ ವೀಕ್ಷಕರೇ, ಇವತ್ತು ಪರ್ಯಾಯ ವಿವಾದ ವಿಧಾನಗಳ ನಡುವಿನ ವ್ಯತ್ಯಾಸಗಳ ಕುರಿತಾಗಿ ಮಾಹಿತಿ ಕೊಡಬೇಕಂತ ಮಾಡಿದ್ದೀನಿ. ಅಂದರೆ difference between alternative dispute resolution methods ಅಂತೇಳಿ. ಅಂದರೆ ಈಗಾಗಲೇ ನಾನು ಈ ಕೋರ್ಟ್ ಹೊರಗೆ ವಿವಾದಗಳನ್ನು ಬಗೆಹರಿಸುವ ಕಾನೂನುಬದ್ಧ ವಿಧಾನಗಳು ಯಾವುವು ಅನ್ನೋದನ್ನು ಹೇಳಿದ್ದೀನಿ. ಆ ವಿಧಾನಗಳ ನಡುವಿನ ವ್ಯತ್ಯಾಸಗಳನ್ನು ಇವತ್ತು ನೋಡೋಣ. ನಾಲ್ಕು ವಿಧಾನಗಳು ಬರ್ತಾವೆ. ಮಧ್ಯಸ್ಥಿಕೆ ಅಂದರೆ ಆರ್ಬಿಟ್ರೇಷನ್ನು, ಅನುಸಂಧಾನ ಅಂದರೆ ಕನ್ಸಿಲೇಷನು, ಸಮಾಲೋಚನೆ ಅಂದರೆ ಮಿಡಿಯೇಷನು, Negotiation ಅಂದರೆ ಮಾತುಕತೆ, ಚೌಕಾಶಿ. ಸೊ ಈ ರೀತಿ ನಾಲ್ಕು ವಿಧಾನಗಳಿದಾವೆ. ಇದರೊಳಗೆ ವ್ಯಾಖ್ಯಾನದೊಳಗೆ ಯಾವ ರೀತಿ ವ್ಯತ್ಯಾಸ ಕಂಡು ಬರ್ತದೆ ಅನ್ನೋದನ್ನು ನೋಡಿದಾಗ, ಮೊದಲನೇದಾಗಿ ಮಧ್ಯಸ್ಥಿಕೆ ಅಂತಂದ್ರೆ ಕಾನೂನುಬದ್ಧ ನ್ಯಾಯಾಲಯಗಳ ರೀತಿಯಲ್ಲಿ ಸ್ವತಂತ್ರ ಮೂರನೇ ವ್ಯಕ್ತಿ ಅಥವಾ ಸಂಸ್ಥೆಗಳಿಂದ ಸಂಕ್ಷಿಪ್ತ ವಿಚಾರಣೆ ನಡೆಸಿ ನ್ಯಾಯ ನಿರ್ಣಯ ಮಾಡುವ ಪ್ರಕ್ರಿಯೆಯಾಗಿದೆ. ಇಲ್ಲಿ ಮೂರನೇ ಸ್ವತಂತ್ರ ವ್ಯಕ್ತಿ ನ್ಯಾಯಾಧೀಶರಂತೆ ಸಂಕ್ಷಿಪ್ತ ವಿಚಾರಣೆ ಮಾಡಿ ತೀರ್ಪು ಕೊಡುವಂಥ ವಿಧಾನಕ್ಕೆ ಮಧ್ಯಸ್ಥಿಕೆ ಅಂತೀವಿ. ಮತ್ತು ಈ ಅನುಸಂಧಾನದಲ್ಲಿ ವಿವಾದದಲ್ಲಿನ ಪಕ್ಷಗಾರರು ಅಥವಾ ಸಂಸ್ಥೆ ಅಥವಾ ನ್ಯಾಯಾಲಯವು ವಿವಾದವನ್ನು ಬಗೆಹರಿಸಲು ಸಹಾಯ ಮಾಡಲು ಮೂರನೇ ಮತ್ತು ಸ್ವತಂತ್ರ ವ್ಯಕ್ತಿಯನ್ನ ನೇಮಿಸುವಂತ ಪ್ರಕ್ರಿಯೆಯಾಗಿದೆ. ಇಲ್ಲಿ ಮೂರನೇ ಸ್ವತಂತ್ರ ವ್ಯಕ್ತಿಯನ್ನ ಪಕ್ಷಗಾರರು ನೇಮಿಸಿಕೊಳ್ಬಹುದು ಅಥವಾ ಒಂದು ಸಂಸ್ಥೆ ನೇಮಿಸಬಹುದು ಅಥವಾ ನ್ಯಾಯಾಲಯ ನೇಮಿಸಬಹುದು. ಆ ಸ್ವತಂತ್ರ ವ್ಯಕ್ತಿ ಆ ಪಕ್ಷಗಾರರಿಗೆ ತಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಕ್ಕೆ ಸಹಾಯ ಮಾಡ್ತಾರೆ, ಆದರೆ ತೀರ್ಪು ಕೊಡೋದಿಲ್ಲ. ಸೊ ಈ ಮೂರು ವಿಧಾನ, ಅನುಸಂಧಾನ, ಸಮಾಲೋಚನೆ, ಮಾತುಕತೆ, ಇವುಗಳಲ್ಲಿ ತೀರ್ಪು ಮಾಡೋದಿಲ್ಲ. ಆದರೆ ಮಧ್ಯಸ್ಥಿಕೆಯಲ್ಲಿ ಮಾತ್ರ ಮೂರನೇ ವ್ಯಕ್ತಿ ತೀರ್ಪು ಕೊಡ್ತಾರೆ ಅನ್ನೋದನ್ನ ನೆನಪಿಟ್ಟುಕೋಬೇಕು. ಮತ್ತೆ ಈ ಸಮಾಲೋಚನೆಯಲ್ಲಿ ಸಹಿತ ಅನುಸಂಧಾನದ ರೀತಿಯಲ್ಲಿ ಈ ಸಮಾಲೋಚಕ ಏನ್ ಮಾಡ್ತಾರೆ ಅಂತಂದ್ರೆ ಪಕ್ಷಗಾರರ ಒಂದು ಸಮಸ್ಯೆಯನ್ನು ಆಲಿಸಿ ಅವರಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟು ತಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋ ರೀತಿಯಲ್ಲಿ ಸಹಾಯ ಮಾಡ್ತಾರೆ. ಆದರೆ ಈ ಸಮಾಲೋಚಕ ಕಾನೂನಿನ ತತ್ವಗಳನ್ನ ಹೆಚ್ಚಾಗಿ ಗಮನಿಸಕ್ ಹೋಗುದಿಲ್ಲ. ಆದರೆ ಪಕ್ಷಗಾರರ ಸಮಸ್ಯೆಯನ್ನ ಅರಿತುಕೊಂಡು ಅವರಿಗೆ ಸಲಹೆ ಸೂಚನೆ ಕೊಡ್ತಾನೆ. ಸೊ ಇಲ್ಲಿ ಸಮಾಲೋಚನೆ ಅಥವಾ ಮಧ್ಯವರ್ತಿ ವಿಧಾನದಲ್ಲಿ ವಿವಾದದ ಪಕ್ಷಗಾರರು ನಂಬಿಕಸ್ಥ ಅನುಭವಿಯಾದ ಒಬ್ಬ ಮೂರನೇ ಮತ್ತು ಸ್ವತಂತ್ರ ವ್ಯಕ್ತಿಯ ಬಳಿ ತಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ತಾರೆ. ಈ ಮೂರನೇ ವ್ಯಕ್ತಿಯನ್ನ ಪಕ್ಷಗಾರರೇ ಸ್ವತಃ ನೇಮಿಸಿಕೊಳ್ತಾರೆ. ಆದರೆ ಈ ಅನುಸಂಧಾನ ಅಥವಾ Conciliation ಒಳಗೆ ಪಕ್ಷಗಾರ ನೇಮಿಸಿರ್ಬೋದು ಅಥವಾ ಸಂಸ್ಥೆ ನೇಮಿಸಿರ್ಬೋದು ಅಥವಾ ನ್ಯಾಯಾಲಯ ನೇಮಿಸಿರ್ಬೋದು. ಇನ್ನು ಮಾತುಕತೆಯಲ್ಲಿ ಪರಸ್ಪರ ಚೌಕಾಶಿ ಮಾತುಕತೆ ಮಾಡುವ ಮೂಲಕ ಪಕ್ಷಗಾರರ ವೈಯಕ್ತಿಕ ಅಥವಾ ಸಾಮೂಹಿಕ ಪ್ರಯೋಜನಕ್ಕಾಗಿ ಮತ್ತು ವಿವಾದ ಇತ್ಯರ್ಥಕ್ಕಾಗಿ ಮಾಡುವ ಒಂದು ಸಂವಾದ ಪ್ರಕ್ರಿಯೆಯಾಗಿದೆ. ಇಲ್ಲಿ ಪಕ್ಷಗಾರರು ಸ್ವತಃ ತಮ್ಮ ಒಬ್ಬ ಪ್ರತಿನಿಧಿಯನ್ನ ನೇಮಿಸಿಕೊಂಡು ಅವರ ಮೂಲಕ ಮಾತುಕತೆ ಮಾಡುವುದು ಅಥವಾ ಸ್ವತಃ ತಾವೇ ಮಾತುಕತೆ ಮಾಡುವಂತ ವಿಧಾನ ಇರ್ತದೆ. ಇಲ್ಲಿ ಮೂರನೇ ಸ್ವತಂತ್ರವಾದ ವ್ಯಕ್ತಿ ಇರೋದಿಲ್ಲ. ಇದು ಒಂದು ಈ ಮಾತುಕತೆಯಲ್ಲಿ ಕಂಡುಬರುವಂಥ ವ್ಯತ್ಯಾಸ. ಇನ್ನು ಎರಡನೇದಾಗಿ ಈ ವಿಧಾನಗಳು ಎಲ್ಲಿ ಬಳಕೆ ಆಗ್ತಾವ ಅಂತ ನೋಡಿದಾಗ, ಈ ಮಧ್ಯಸ್ಥಿಕೆ ಅನ್ನೋದು ಈ ಕಾರ್ಪೊರೇಟ್ ವರ್ಲ್ಡ್ನಲ್ಲಿ ಹೆಚ್ಚು ಫೇಮಸ್ ಆಗುವಂತಹದ್ದು. ಅದು ಬೆಂಗಳೂರು, ಮುಂಬೈ ಅಥವಾ ವಿದೇಶದಲ್ಲಿ ಇದು ಹೆಚ್ಚು ಪ್ರಸಿದ್ಧಿಯಾದಂಥ ವಿಧಾನ. ಇಲ್ಲಿ ವ್ಯಾಪಾರ, ವಾಣಿಜ್ಯ ವಹಿವಾಟುಗಳು, ಕಾರ್ಪೊರೇಟ್ ಅಥವಾ ಅಂತಾರಾಷ್ಟ್ರೀಯ ವಾಣಿಜ್ಯ ಚಟುವಟಿಕೆಗಳಲ್ಲಿ ಇದು ಸಾಮಾನ್ಯವಾಗಿದೆ. ಆದಾಗ್ಯೂ ಸಹಿತ ಈ ಮಧ್ಯಸ್ಥಿಕೆಯನ್ನ ಕೇವಲ ವಾಣಿಜ್ಯ ಚಟುವಟಿಕೆ ಮಾತ್ರ ಅಲ್ಲ, ಎಲ್ಲ ವಿಧಾನಗಳಿಗೂ ಇದು ಅಳವಡಿಸಿಕೊಳ್ಬಹುದು ಅನ್ನೋದನ್ನ ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಇದನ್ನು ತಿಳಿಸಿದ್ದೇನೆ. ಮತ್ತು ಅನುಸಂಧಾನ ಈ ವಿಧಾನ ಏನಿದೆ ಹೆಚ್ಚಾಗಿ ಶಾಸನಬದ್ಧ ನಿಬಂಧನೆಗಳ ಅಡಿಯಲ್ಲಿ, ಅಂದ್ರೆ ಕಾಯ್ದೆ ಅಡಿಯಲ್ಲಿ ಬರುವಂತಹ ಒಂದು ವ್ಯವಸ್ಥೆಯನ್ನ ನಾವು ಕಾಣ್ತೀವಿ ಹೆಚ್ಚಾಗಿ. ಅಂದ್ರೆ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಕಾಯ್ದೆಯ ಕೆಳಗೆ ಕನ್ಸಿಲೇಟರ್ ಅಪಾಯಿಂಟ್ಮೆಂಟ್ ಮಾಡೋದು ಅಥವಾ ಕೌಟುಂಬಿಕ ನ್ಯಾಯಾಲಯದಲ್ಲಿ ಕೌಟುಂಬಿಕ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಈ ಕನ್ಸಿಲೇಟರ್ಸ್ ಅಂತ ಅಪಾಯಿಂಟ್ಮೆಂಟ್ ಮಾಡೋದು. ಈ ಸರ್ಕಾರಿ ವ್ಯವಸ್ಥೆಯೊಳಗೆ ಈ ಒಂದು Conciliation ಅನ್ನೋದು ಹೆಚ್ಚು ಪ್ರಸಿದ್ಧಿಯಾದಂತಹ ವ್ಯವಸ್ಥೆ. ಇದನ್ನು ಸಹಿತ ಖಾಸಗಿಯಾಗಿ ಅಳವಡಿಸಿಕೊಳ್ಬಹುದು, ಆದರೆ ಈ ಜನರಿಗೆ ಇದರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಅದೇ ರೀತಿ Mediation ಅನ್ನೋದು ಇದು ಸಂಪೂರ್ಣವಾಗಿ ಪ್ರಾಚೀನವಾದಂಥ ನ್ಯಾಯ ಬಗೆಹರಿಸುವಂತಹ ಒಂದು ವಿಧಾನ. ಅಂದ್ರೆ ಯಾವ ರೀತಿ ಪ್ರಾಚೀನ ಕಾಲದಲ್ಲಿ ಊರ ಹಿರಿಯರು ಅಥವಾ ಏನು ಪಂಚರ್ ಅಂತ ಕರಿತಿದ್ರು ಅಥವಾ ಋಷಿಗಳು ಯಾವ ರೀತಿ ಬಗೆಹರಿಸ್ತಿದ್ರು, ಸಮಸ್ಯೆಗಳಿಗೆ ಒಂದು ಸಲಹೆ ಸೂಚನೆ ಕೊಡ್ತಿದ್ರು, ಆ ರೀತಿ ಇಲ್ಲಿ ಒಬ್ಬ ವಿವಾದದ ಪಕ್ಷಗಾರರು ಖಾಸಗಿಯಾಗಿ ನೇಮಿಸಿಕೊಳ್ಳುವಂತಹ ಒಬ್ಬ ಮೂರನೇ ವ್ಯಕ್ತಿ, ಅವರು ಸಮಾಲೋಚಕ ಅಥವಾ ಮಧ್ಯವರ್ತಿಯಾಗಿರ್ತಾರೆ. ಯಾವುದೇ ಸಿವಿಲ್ ಪ್ರಕರಣಗಳನ್ನ ಬಗೆಹರಿಸಿಕೊಳ್ಬಹುದು. ಇದು ಖಾಸಗಿ ವ್ಯವಸ್ಥೆ ಆಗಿದ್ದು ಇಲ್ಲಿ ನ್ಯಾಯಾಲಯದ ಕಾನೂನಿನ ಯಾವುದೋ ಒಂದು ನೆರಳು ಅಥವಾ ಪ್ರಭಾವ ಇರುವುದಿಲ್ಲ ಅನ್ನೋದನ್ನ ತಿಳ್ಕೊಳ್ಬೇಕು. ಇನ್ನು ಮಾತುಕತೆ ಚೌಕಾಶಿಯಲ್ಲಿ ವಾಣಿಜ್ಯ ವ್ಯವಹಾರಿಕ ಜಗತ್ತಿನಲ್ಲಿ ಲಾಭರಹಿತ ಸಂಸ್ಥೆಗಳು, ಸರ್ಕಾರಿ ಶಾಖೆಗಳು, ಕಾನೂನು ಪ್ರಕ್ರಿಯೆಗಳು, ರಾಷ್ಟ್ರ ರಾಷ್ಟ್ರಗಳ ನಡುವೆ ಸಂವಾದ ಅಥವಾ ಚರ್ಚೆ, ಮದುವೆ, ವಿಚ್ಛೇದನ, ಪಾಲನೆ ಮತ್ತು ದೈನಂದಿನ ಜೀವನದಂಥ ವೈಯಕ್ತಿಕ ಚಟುವಟಿಕೆಗಳಲ್ಲಿ ಇದನ್ನು ಸಾಮಾನ್ಯವಾಗಿ ಕಾಣಿಸ್ತಿರ್ತೇವೆ. ಈವನ್ ಯಾವುದೋ ಒಂದು ವ್ಯವಹಾರ ಮಾಡಬೇಕಾದ್ರೂ ಸಹಿತ ಅಲ್ಲಿ ಮಾತುಕತೆ ಆಗೋದನ್ನು ನಾವು ಕಾಣ್ತೀವಿ, ಅಥವಾ ಸಮಸ್ಯೆ ಬಂದಾಗೂ ಸಹಿತ ಮಾತುಕತೆ ಮಾಡಿ ಬಗೆಹರಿಸೋದು, ಈ ರೀತಿ ಇಲ್ಲಿ ಸಾಮಾನ್ಯ ಪ್ರಕ್ರಿಯೆ ಇಲ್ಲಿ ಕಾಣ್ತದೆ. ಇನ್ನು ಮೂರನೇ ವ್ಯಕ್ತಿಯ ಪಾತ್ರನ ನೋಡ್ಬೇಕಂತಂದ್ರೆ ಈ Arbitration ಸ್ವತಂತ್ರ ಮೂರನೇ ವ್ಯಕ್ತಿ ಏನು ಆರ್ಬಿಟ್ರೇಟರ್ ಅಂತ ಕರಿತೀವಿ, ಮಧ್ಯಸ್ಥಗಾರ, ಅವರು ನ್ಯಾಯಾಲಯದ ರೀತಿಯಲ್ಲಿ ವಿಚಾರಣೆ ನಡೆಸಿ ತೀರ್ಪು ಕೊಡುವಂತಹ ಒಂದು ಅವರ ಪಾತ್ರ ಇರ್ತದೆ. ಆದರೆ ಈ ಕನ್ಸಿಲೇಟರ್ ಅಂತ ಬಂದಾಗ ಇವರು ಕಾಯ್ದೆ ಕಾನೂನುಗಳ ಅರಿವು ಮೂಡಿಸಿ ಇತ್ಯರ್ಥಕ್ಕೆ ಬರಲು ಪಕ್ಷಗಾರರಿಗೆ ಸಲಹೆ ಸೂಚನೆಗಳನ್ನು ಕೊಡ್ತಾರೆ. ಇದು Conciliation ಒಳಗೆ. ಮತ್ತು ಈ ಸಮಾಲೋಚನೆಯೊಳಗೆ ಸಮಾಲೋಚಕ ತಮ್ಮ ಎಲ್ಲ ಜ್ಞಾನ, ಪ್ರತಿಭೆ, ಉತ್ತಮ ಗುಣಗಳನ್ನು ಬಳಸಿಕೊಂಡು ಪಕ್ಷಗಾರರಿಗೆ ತಿಳುವಳಿಕೆ ಮೂಡಿಸುವ ಮೂಲಕ ಇತ್ಯರ್ಥಕ್ಕೆ ಬರುವಂತೆ ಮನವರಿಕೆ ಮಾಡ್ತಾರೆ. ಇವರು ಸಾಮಾಜಿಕ ಮತ್ತು ನೈತಿಕ ಮೌಲ್ಯಗಳಿಂದ ಪ್ರಭಾವಿತರಾಗಿದ್ದು ಸಮಾಜ ಸೇವಕನಂತೆ ಕಾರ್ಯನಿರ್ವಹಿಸ್ತಾರೆ ಅನ್ನೋದನ್ನು ನಾವು ಗಮನಿಸಬಹುದು. ಇನ್ನು ಚೌಕಾಶಿ ವಿಧಾನದಲ್ಲಿ ಮೂರನೇ ವ್ಯಕ್ತಿ ಪಾತ್ರವಿಲ್ಲ. ನೇರವಾಗಿ ಪಕ್ಷಗಾರರು ಸ್ವತಃ ಅಥವಾ ತಮ್ಮ ಚೌಕಾಶಿದಾರರ ಅಂದ್ರೆ ನೆಗೋಷಿಯೇಟರ್ ಮೂಲಕ ಒಪ್ಪಂದಕ್ಕೆ ಬರಲು ಪ್ರಯತ್ನ ಮಾಡ್ತಾರೆ. ಹೀಗಾಗಿ ಇಲ್ಲಿ ನೆಗೋಷಿಯೇಟರ್ ಪಾತ್ರ ಮುಖ್ಯ ಇರ್ತದೆ. ಆದರೆ ಅವರು ಪಕ್ಷಗಾರರ ತಮ್ಮ ತಮ್ಮ ಪಕ್ಷಗಾರರ ಹಿತವನ್ನ ಕಾಯುವಂತ ಕೆಲಸವನ್ನು ಮಾಡೋದ್ರಿಂದ ಇಲ್ಲಿ ಹೊಂದಾಣಿಕೆ ಆಗುವ ಸಾಧ್ಯತೆ ಕಡಿಮೆ ಇರ್ತದೆ. ಇನ್ನು ಈ ಮೂರನೇ ವ್ಯಕ್ತಿಗಳ ಪರಿಣಿತಿಯನ್ನ ನೋಡ್ಬೇಕಂದ್ರೆ ಅವರು ಏನು ಕಾಂಪಿಟೆನ್ಸಿ ಇರ್ಬೇಕಂದ್ರೆ Arbitration ಅನ್ನೋದು ಬಂದಾಗ ಇವ್ರಿಗೆ ಕಾನೂನಿನ ಸಂಪೂರ್ಣವಾದಂತ ತಿಳುವಳಿಕೆ ಇರ್ಬೇಕಾಗ್ತದೆ. ಯಾಕಂದ್ರೆ ನ್ಯಾಯಾಧೀಶರಂತೆ ತೀರ್ಪು ಕೊಡುವಂತ ಒಂದು ಅಧಿಕಾರ ಸಿಗ್ತದೆ ಅಂದ್ಮೇಲೆ ಕಾನೂನಿನ ಪ್ರಕ್ರಿಯೆಗಳು ಹೇಗೆ ನಡೀತವೆ ಅದನ್ನ ತಿಳ್ಕೊಂಡಿರ್ಬೇಕು. ಮತ್ತೆ ಪಕ್ಷಗಾರರ ಪ್ರಕರಣಕ್ಕೆ ಸಂಬಂಧಿಸಿದಂತ ಹಕ್ಕು ಬಾಧ್ಯತೆಗಳ ಅರಿವು ಇರ್ಬೇಕಾಗ್ತದೆ. ಅದೇ ರೀತಿ ವ್ಯಾಪಾರದ ಪದ್ಧತಿಗಳು, ಬಳಕೆಗಳು ಇತ್ಯಾದಿಗಳ ಕಾನೂನಿನ ತತ್ವಗಳನ್ನ ಅವರು ಅರಿತುಕೊಂಡು ಆ ರೀತಿ ಅವರು ತೀರ್ಪು ಕೊಟ್ಟರೆ ಅದು ಅರ್ಹ ತೀರ್ಪಾಗ್ತದೆ, ಅದು ನ್ಯಾಯ ಕೊಡುವಂತ ವ್ಯವಸ್ಥೆ ಆಗ್ತದೆ. ಮತ್ತು ಈ ಸಂಧಾನಕಾರರು ಸಹಿತ ಇಲ್ಲಿ ಕಾನೂನಿನ ಪಂಡಿತರಾಗಿರ್ಬೇಕಾಗ್ತದೆ. ಯಾಕಂದ್ರೆ ಕಾನೂನಿನ ತಿಳುವಳಿಕೆಯನ್ನ ಪಕ್ಷಗಾರರಿಗೆ ಮೂಡಿಸಿ ಆ ಮೂಲಕ ಇತ್ಯರ್ಥ ಮಾಡುವಂತ ಅದಕ್ಕೆ ಅವರಿಗೆ ಅನುವು ಮಾಡಿಕೊಡ್ಬೇಕಾಗ್ತದೆ. ಹೀಗಾಗಿ ಅನುಭವಸ್ಥ ಕಾನೂನು ಪಂಡಿತರೇ ಇರಬೇಕಾಗ್ತದೆ. ಆದರೆ Mediation ಅಥವಾ ಸಮಾಲೋಚನೆ ಅಂತ ಬಂದಾಗ ಅವರಿಗೆ ಕಾನೂನಿನ ಜ್ಞಾನಕ್ಕಿಂತ ವಸ್ತುಸ್ಥಿತಿಯನ್ನು ಅರಿತುಕೊಂಡು, ಪಕ್ಷಗಾರರ ಮನಸ್ಥಿತಿಯನ್ನು ಅರಿತುಕೊಂಡು ಅವರಿಗೆ ಸಮಾಧಾನ ಆಗುವ ರೀತಿಯಲ್ಲಿ, ಅವರಿಗೆ ಪರಿಹಾರ ಕಂಡುಕೊಳ್ಳೋ ರೀತಿಯಲ್ಲಿ ಸಹಾಯ ಮಾಡಿದರೆ ಸಾಕು, ಯೋಗ್ಯ ಸಮಾಲೋಚಕನೇ ಅಂತ ಅನಿಸ್ಕೋತಾರೆ. ಸೊ ಹೀಗಾಗಿ ಸಮಾಲೋಚಕ ಒಬ್ಬ ವಿಶ್ವಾಸಾರ್ಹ ವ್ಯಕ್ತಿಯಾಗಿದ್ದು ಪಕ್ಷಗಾರರು ಯಾವುದೇ ವ್ಯಕ್ತಿಯನ್ನ ತಮ್ಮ ಸಮಾಲೋಚಕನನ್ನಾಗಿ ಆಯ್ಕೆ ಮಾಡಬಹುದು ಅನ್ನೋದನ್ನ ಇಲ್ಲಿ ನಾವು ನೋಡ್ಬೋದು. ಇನ್ನು ನೆಗೋಷಿಯೇಟರ್ಸ್ ಅಂತಂದ್ರೆ ಚೌಕಾಶಿ ಮಾಡುವಂತ ವ್ಯಕ್ತಿಗಳು ಯಾರು ಇರ್ಬೋದು ಅಂದ್ರೆ ಅವರು ಸಹಿತ ವ್ಯವಹಾರಿಕ ಜ್ಞಾನ ಇರುವಂತ ಯಾವುದೇ ವ್ಯಕ್ತಿ ಪರಸ್ಪರ ಪರಿಸ್ಥಿತಿಗಳನ್ನ ಅರಿತುಕೊಂಡು ಬಗೆಹರಿಸುವಂತ ಒಂದು ಜಾಣ್ಮೆಯನ್ನ ತೋರಿದಾಗ ಅಲ್ಲಿ ಪ್ರಕರಣ ಬಗೆಹರಿತದೆ ಅನ್ನೋದನ್ನ ತಿಳ್ಕೊಬಹುದು. ಇನ್ನು ಮೂರನೇ ವ್ಯಕ್ತಿಯ ನೇಮಕವನ್ನು ಯಾರು ಮಾಡ್ತಾರೆ ಅಂತಂದ್ರೆ ಮಧ್ಯಸ್ಥಗಾರರ ನೇಮಕಾತಿ ಮತ್ತು ಮಧ್ಯಸ್ಥಿಕೆ ಕಾರ್ಯವಿಧಾನವನ್ನು ಅಳವಡಿಸಿಕೊಳ್ಳುವುದು. ಇದು ಸಂಪೂರ್ಣವಾಗಿ ಪಕ್ಷಗಾರರ ಒಪ್ಪಂದವನ್ನು ಅವಲಂಬಿಸಿರ್ತದೆ ಮತ್ತು ಅದು ಮಧ್ಯಸ್ಥಿಕೆ ಮತ್ತು ಅನುಸಂಧಾನ ಕಾಯ್ದೆ ಅಡಿಯಲ್ಲಿ ಉಲ್ಲೇಖಿಸಲಾದ ಕಾರ್ಯವಿಧಾನದ ಪ್ರಕಾರ ಹೆಚ್ಚಾಗಿ ಇರಬೇಕಾಗ್ತದೆ. ಅದನ್ನು ಬಿಟ್ಟು ಸಹಿತ ಅವರು ಬೇರೆ ವಿಧಾನವನ್ನು ಅಳವಡಿಸಿಕೊಳ್ಬಹುದು. ಆದರೂ ಸಹಿತ ಇಲ್ಲಿ ಒಟ್ಟಾರೆಯಾಗಿ ಮೂರನೇ ವ್ಯಕ್ತಿಯ ನೇಮಕ ಹೇಗಾಗ್ತದೆ ಅಂದ್ರೆ ಪಕ್ಷಗಾರರ ಏನು ವಿವಾದದ ಪಕ್ಷಗಾರರ ಆ ಒಂದು ಒಪ್ಪಂದ ಇರ್ತದೆ, ಆ ಒಪ್ಪಂದದ ಪ್ರಕಾರ ಅಲ್ಲಿ ನೇಮಕ ಆಗ್ತದೆ. ಆದರೆ ಇಲ್ಲಿ Conciliation ಒಳಗೆ ಸಂಧಾನಕಾರರ ನೇಮಕ ಮತ್ತು ಸಂಧಾನ ನಡೆಸುವ ಪ್ರಕ್ರಿಯೆ ಏನಿದೆ ಅದು ನ್ಯಾಯಾಲಯದ ಪರಿಧಿಯಲ್ಲಿ ನೆರಳಿನಲ್ಲಿ ನಡೆಯುವಂತಹ ವ್ಯವಸ್ಥೆ. ಹೀಗಾಗಿ ಕಾನೂನಿನ ಚೌಕಟ್ಟಿನೊಳಗೆ ಇದು ನಡೀತದೆ ಅಂತ ಹೇಳ್ಬೋದು. ಆದರೆ ಇದು ಸಮಾಲೋಚನೆ ಅಂತ ಬಂದಾಗ ಸಮಾಲೋಚಕರ ನೇಮಕಾತಿ ಸಂಪೂರ್ಣವಾಗಿ ಪಕ್ಷಗಾರರು ಸ್ವತಃ ಒಪ್ಪಿ ಯಾವ ಸಮಾಲೋಚಕರು ಬೇಕಂತ ಹೇಳಿ ಬಯಸ್ತಾರೆ ಅವ್ರನ್ನ ಅವರು ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಅವರ ಒಂದು ಅಂದ್ರೆ ಏನು ನಮ್ಮ ಸಮಸ್ಯೆ ಇದೆ ಇಲ್ಲಿ ಹೋಗಿ ನಾವು ಇವ್ರ ಕಡೆ ಬಗೆಹರಿಸ್ಕೊಳ್ಳೋಣ ಅಂತ ಏನು ಹಿರಿಯರ ಕಡೆ ಹೋಗ್ತಾರೆ, ಆ ರೀತಿ ಇಲ್ಲಿ ಒಂದು ವ್ಯವಸ್ಥೆ ಕಾಣ್ತೀವಿ. ಆದರೆ ಈ ಚೌಕಾಶಿದಾರರ ಅಂತ ಬಂದಾಗ ತಮ್ಮ ತಮ್ಮ ಚೌಕಾಶಿದಾರನ ತಾವೇ ನೇಮಿಸಿಕೊಳ್ತಾರೆ. ಅವರು ವೃತ್ತಿಪರ ಚೌಕಾಶಿದಾರರಾಗಿದ್ರೆ ಅಲ್ಲಿ ಇತ್ಯರ್ಥ ಆಗುವಂತ ಸಾಧ್ಯತೆ ಜಾಸ್ತಿ ಇರ್ತದೆ. ಉದಾಹರಣೆಗೆ ಶಾಂತಿ ಸಮಾಲೋಚಕರು, ಒತ್ತೆಯಾಳು ಸಮಾಲೋಚಕರು ಅಥವಾ ರಾಜತಾಂತ್ರಿಕರು, ಶಾಸಕರು, ದಲ್ಲಾಳಿಗಳು ಮುಂತಾದ ಇತರ ವ್ಯಕ್ತಿಗಳು ಏನು ಬರ್ತಾರೆ, ಇವರು ಈ ಒಂದು ಕೆಲಸವನ್ನು ಮಾಡ್ತಿರ್ತಾರೆ. ಇನ್ನು ಪೂರ್ವ ಒಪ್ಪಂದ ಪತ್ರ ಅಂದ್ರೆ ಈ ಕಡ್ಡಾಯವಾಗಿ ಈ ಮಧ್ಯಸ್ಥಿಕೆ ವಿಧಾನದೊಳಗೆ ಕಡ್ಡಾಯವಾಗಿ ಒಂದು Arbitration ಅಗ್ರಿಮೆಂಟ್ ಅಥವಾ ಕ್ಲಾಸ್ ಆಫ್ Arbitration ಅನ್ನೋದು ಇರಬೇಕಾಗ್ತದೆ. ಅಂದ್ರೆ ಒಂದು ಪ್ರತ್ಯೇಕವಾಗಿ ಪಕ್ಷಗಾರರು ತಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಕ್ಕೆ ಒಂದು Arbitration ಅಗ್ರಿಮೆಂಟ್ ಮಾಡ್ಕೊಂಡಿರ್ಬೇಕಾಗ್ತದೆ, ಅದು ಮಧ್ಯಸ್ಥಿಕೆ ಒಪ್ಪಂದ ಪತ್ರ ಅಂತೇಳಿ. ಅಥವಾ ಒಂದು ಯಾವುದೇ ಒಂದು ವ್ಯವಹಾರ ಮಾಡಿರ್ತಾರೆ, ಆ ವ್ಯವಹಾರದ ಕರಾರಿನೊಳಗೆ ಆ ಒಂದು ಕ್ಲಾಸ್ ಅನ್ನ ಸೇರಿಸಿರ್ತಾರೆ, ಅಂದ್ರೆ ಅನುಬಂಧವನ್ನು ಸೇರಿಸಿರ್ತಾರೆ. ಈ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಏನೋ ಬಂದ್ರೆ ಅದನ್ನ Arbitration ಮೂಲಕ ಬಗೆಹರಿಸಿಕೊಳ್ಳಬೇಕಂತೇಳಿ ಒಪ್ಕೊಂಡಿರ್ತಾರೆ. ಸೊ ಆ ರೀತಿ ಒಂದು ಒಪ್ಪಂದ ಪತ್ರ ಕಡ್ಡಾಯವಾಗಿ ಅಥವಾ ಒಪ್ಪಂದದ ಅನುಬಂಧ ಮಾತ್ರ ಇರಲೇಬೇಕಾಗ್ತದೆ. ಅಂದಾಗ ಈ ಮಧ್ಯಸ್ಥಿಕೆ ಅನ್ನೋದು ಬರ್ತೈತಿ. ಆದ್ರೆ ಈ ಮೂರು ವಿಧಾನಗಳಲ್ಲಿ ಆ ಒಂದು ಒಪ್ಪಂದ ಪತ್ರ ಇರುವುದಿಲ್ಲ. ಕೋರ್ಟು ಅಥವಾ ಸಂಬಂಧಿಸಿದ ಸಂಸ್ಥೆ ಅಥವಾ ಪಕ್ಷಗಾರರು ತಾವೇ ಇಲ್ಲಿ ಕನ್ಸಿಲೇಟರ್ನ ನೇರವಾಗಿ ನೇಮಕ ಮಾಡ್ಕೋಬಹುದು, ಅಥವಾ ಈ Mediation ಒಳಗೂ ಸಹಿತ ಪಕ್ಷಗಾರರು ನೇರವಾಗಿ ನೇಮಕ ಮಾಡ್ಕೋತಾರೆ.
ಇಲ್ಲಿ ಮೂರನೇ ವ್ಯಕ್ತಿಯ ಅವಶ್ಯಕತೆ ಇರಲ್ಲ. ಆದರೆ ಇಲ್ಲಿ ತಮ್ಮ ಪರವಾಗಿ ಚೌಕಾಶಿದಾರನ ನೇಮಿಸಿಕೊಳ್ಳೋದು ಸಹಿತ ನೇರವಾಗಿ ನೇಮಿಸಿಕೊಳ್ತಾರೆ, ಒಪ್ಪಂದ ಪತ್ರ ಬೇಕಾಗುವುದಿಲ್ಲ. ಇನ್ನು ಕಾನೂನಿನ ಅನ್ವಯಿಸಿಕೆ ಅಂತ ಬಂದಾಗ ಇಲ್ಲಿ ಮಧ್ಯಸ್ಥಗಾರರು ನಿರ್ದಿಷ್ಟ ಶಾಖೆಯಲ್ಲಿ ನುರಿತ ಅರ್ಹ ವ್ಯಕ್ತಿಯಾಗಿರ್ತಾರೆ, ಕಡ್ಡಾಯ ಕಾನೂನನ್ನ ಪಾಲಿಸ್ತಾರೆ, ಕಾನೂನಿನ ಅನ್ವಯ ಇಲ್ಲಿ ಕಡ್ಡಾಯವಾಗ್ತದೆ. ಈ ಸಂಧಾನದೊಳಗೂ ಇಲ್ಲಿ ಕಾನೂನಿನ ನಿಬಂಧನೆಗಳು ಮತ್ತು ಹಕ್ಕು ಬಾಧ್ಯತೆಗಳ ಸಂಪೂರ್ಣ ಅರಿವಿದ್ದುಕೊಂಡು ಅದರ ಪ್ರಕಾರವೇ ಅಲ್ಲಿ ಬಗೆಹರಿಸುವಂಥದ್ದು. ಹೀಗಾಗಿ ಕಾನೂನಿನ ಅನ್ವಯ ಇಲ್ಲಿಯೂ ಆಗ್ತದೆ. Mediation ಸಮಾಲೋಚನೆಯೊಳಗೆ ಕಾನೂನಿನ ವಿಧಾನ, ನಿಯಮ, ಹಕ್ಕು ಬಾಧ್ಯತೆಗಳಿಗಿಂತ ಹೆಚ್ಚಾಗಿ ಪಕ್ಷಗಾರರ ವೈಯಕ್ತಿಕ ಸ್ಥಾನಮಾನ, ಸಂಬಂಧ, ಅವರು ನೋವು, ಸಂಕಷ್ಟ, ಭಾವನೆಗಳು ಮತ್ತು ಅವಶ್ಯಕತೆಗಳ ಆಧಾರದ ಮೇಲೆ ಅಲ್ಲಿ ಒಂದು ಇತ್ಯರ್ಥ ಆಗ್ತದೆ. ಸೊ ಅವನ್ನ ಗಮನಕ್ಕೆ ಇಟ್ಟುಕೊಂಡು ನೈಸರ್ಗಿಕ ನ್ಯಾಯದ ತತ್ವದ ಜೊತೆಗೆ ಸಮಾಜದ ಪದ್ಧತಿ, ಬಳಕೆ, ಸಂಪ್ರದಾಯ ಇರ್ತವೆ, ಅವನು ಎಲ್ಲ ಗಮನ ಇಟ್ಟುಕೊಂಡು ಸಮಾಲೋಚಕ ಪಕ್ಷಗಾರರಿಗೆ ತಿಳುವಳಿಕೆ ಕೊಟ್ಟು ಒಂದು ಇತ್ಯರ್ಥ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಹೀಗಾಗಿ ಇಲ್ಲಿ ಕಾನೂನಿನ ಒಂದು ನೆರಳು ಇರುವುದಿಲ್ಲ ಅಂತ ನಾವು ಕಾಣ್ಬೋದು. ಆದ್ರೆ ಈ ಚೌಕಾಶಿಯಲ್ಲಿ ಮಾತ್ರ ಸಂಧಾನಕಾರರು ಕಾನೂನಿನ ಪಂಡಿತರಿದ್ರಿಂದ ಕಾನೂನಿನ ಅರಿವು ಇರ್ತದೆ, ಕಾಯ್ದೆಯ ಪ್ರಕಾರನೇ ಅವ್ರಿಗೆ ಇತ್ಯರ್ಥ ಆಗುವಂತ ಪ್ರಯತ್ನ ಮಾಡ್ತಾರೆ. ಇದು ಒಟ್ಟಾರೆಯಾಗಿ ಏನದೇ ಒಬ್ಬ ಸಂಧಾನಕಾರ ಇದ್ದವರು ಒಬ್ಬ ಪಕ್ಷಗಾರನ ಕಡೆಯಿಂದ ಮಾತಾಡಿಕೊಂಡು ಮತ್ತು ಇನ್ನೊಬ್ಬ ಪಕ್ಷಗಾರನ ಕಡೆ ಹೋಗಿ ಅಲ್ಲಿ ಮಾತಾಡಿಕೊಂಡು ಅವರ ವಿಷಯವನ್ನ ಇವ್ರಿಗೆ ಮುಟ್ಸೋದು, ಇವ್ರ ವಿಷಯನ ಅವ್ರಿಗೆ ಮುಟ್ಸೋದು, ಈ ರೀತಿ ಮಾಡಿ ಇತ್ಯರ್ಥ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಹೀಗಾಗಿ ಇದಕ್ಕೆ ಕನ್ನಡದಲ್ಲಿ ಸಂಚಾರಿ ರಾಜತಾಂತ್ರಿಕತೆ ಅಂತಾರೆ ಅಥವಾ ಇಂಗ್ಲಿಷ್ನೊಳಗೆ ಶಟಲ್ ಡಿಪ್ಲೊಮಸಿ ಅಂತ ಕರೀತಾರೆ. ಸೊ ಇದು ಒಟ್ಟಾರೆಯಾಗಿ ಪರಸ್ಪರ ಲಾಭಗಳ ಚೌಕಾಶಿ ಅಂತೇಳಿ ಇದನ್ನ ಕರಿಬಹುದು. ಆ ಕಾನೂನಿನ ಅರಿವಿದ್ದವರು ಆ ಒಂದು ಚೌಕಾಶಿ ಮಾಡಿದರೆ ಕಾನೂನಿನ ಅನ್ವಯಿಕೆ ಆಗ್ತದೆ. ಹಾಗೆ ಇದ್ರೆ ಅವರು ತಮ್ಮ ಅನುಕೂಲಕ್ಕೆ ತಕ್ಕಂಗೆ ಒಂದು ಹೊಂದಾಣಿಕೆ ಮಾಡಿಕೊಂಡು ಬಗೆಹರಿಸಿಕೊಳ್ಬಹುದು. ಇನ್ನು ನ್ಯಾಯಾಲಯದ ಪಾತ್ರ ಅಂತ ಬಂದಾಗ ಈ Arbitration ಒಳಗೆ ಒಮ್ಮೆ Arbitration ಪ್ರೊಸೀಡಿಂಗ್ ಆರಂಭ ಆತಂದ್ರೆ ನ್ಯಾಯಾಲಯದ ಹಸ್ತಕ್ಷೇಪ ಇರುವುದಿಲ್ಲ. ಆದರೂ ಸಹಿತ ಕೆಲವೊಂದು ನಿರ್ದಿಷ್ಟ ವಿಷಯಗಳಿಗಾಗಿ ಅಂದ್ರೆ ಸಾಕ್ಷಿಗಳನ್ನ ಪಡೆಯೋದಕ್ಕೆ ಅಥವಾ ಏನಾದರೂ ಮಧ್ಯಂತರ ಆಸ್ತಿಗಳ ಕುರಿತಾಗಿ ಮನಾಯಿ ಆದೇಶ ಬೇಕಾಗಿದ್ರೆ, ರಕ್ಷಣೆ ಮಾಡ್ಕೋಬೇಕಾದ್ರೆ, ಕಮಿಷನ್ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದು, ಈ ರೀತಿ ಕೆಲವೊಂದು ಕೆಲಸಕ್ಕಾಗಿ ಇಲ್ಲಿ ನ್ಯಾಯಾಲಯದ ಮೊರೆಯನ್ನು ಹೋಗಕ್ಕೆ ಅವಕಾಶ ಇದೆ. ನ್ಯಾಯಾಲಯದ ಮಧ್ಯಸ್ಥಿಕೆ ಅಥವಾ ನ್ಯಾಯಾಲಯದ ಪಾತ್ರ ಇಲ್ಲಿ ಕಾಣಬಹುದು. ಇನ್ನು ಈ ಅನುಸಂಧಾನ ವಿಧಾನದಲ್ಲಿ ಸಹಿತ ಸಂಧಾನಕಾರರು ಪಕ್ಷಗಾರರಿಗೆ ಕಾನೂನಿನ ತಿಳುವಳಿಕೆ ಕೊಟ್ಟು ಇತ್ಯರ್ಥ ಮಾಡುವಂತ ಪ್ರಯತ್ನ ಮಾಡ್ತಿರ್ತಾರೆ. ಅಲ್ಲಿವರೆಗೆ ಅವ್ರ ಪಾತ್ರ ಇರ್ತದೆ. ಆದರೆ ಅವಶ್ಯ ಬಿದ್ದಾಗ ನ್ಯಾಯಾಲಯದಲ್ಲಿ ಸಾಕ್ಷಿ ವಿಚಾರಣೆ ಮಾಡುವಂಥದ್ದು, ಮತ್ತೆ ಆ ಪ್ರಕರಣವನ್ನ ನ್ಯಾಯಾಲಯಕ್ಕೆ ಹೊಳ್ಳಿ ಕಳಿಸಿ ಅಲ್ಲಿ ನ್ಯಾಯಾಲಯದಲ್ಲಿ ಅದಕ್ಕೆ ಬೇಕಾದಂತ ಏನು ಮಧ್ಯಂತರ ಆದೇಶಗಳನ್ನ ಪಡೆಯೋದು, ಈ ರೀತಿ ನ್ಯಾಯಾಲಯ ಮಾಡಬಹುದು. ಆದರೆ ಅನುಸಂಧಾನ ನಡೀತಿರುವಾಗ ನ್ಯಾಯಾಲಯ ಹಸ್ತಕ್ಷೇಪ ಮಾಡೋದಿಲ್ಲ ಮತ್ತು ಮಧ್ಯಂತರ ಆದೇಶ ಮಾಡೋದಿಲ್ಲ. ಅದು ಏನೋ ಬೇಕಾದ್ರೆ ಮತ್ತೆ ಅದನ್ನ ಫೈಲನ್ನ ನ್ಯಾಯಾಲಯಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಸೂಕ್ತವಾದಂಥ ಆದೇಶವನ್ನ ಪಡೆಯುವಂತ ಅವಕಾಶ ಇದ್ದೇ ಇರ್ತದೆ. ಆದರೆ ಈ Mediation ಅಂತ ಬಂದಾಗ ಇದು ಸಂಪೂರ್ಣವಾಗಿ ಖಾಸಗಿ ವ್ಯವಸ್ಥೆ ಆಗಿದ್ದು ಇಲ್ಲಿ ನ್ಯಾಯಾಲಯದ ಯಾವುದೇ ಹಸ್ತಕ್ಷೇಪ ಇರುವುದಿಲ್ಲ. ಕಡ್ಡಾಯವಾಗಿ ಪಕ್ಷಗಾರರು ತಮಗೆ ಬೇಕಾದಂಥ ವ್ಯಕ್ತಿಯನ್ನ ನೇಮಿಸಿಕೊಂಡಿರ್ತಾರೆ. ಅವರು ಯಾವ ತರ ಅವರಿಗೆ ಸಲಹೆ ಸೂಚನೆ ಕೊಡ್ತಾರೆ ಆ ಥರ ಪ್ರಕಾರ ಅವರು ಇತ್ಯರ್ಥ ಮಾಡ್ಕೊಂಡಾಗ ಅದು ಪ್ರಕರಣ ಬಗೆಹರಿತದೆ. ಸೊ ಇಲ್ಲಿ ನ್ಯಾಯಾಲಯದ ಪಾತ್ರ ಏನೂ ಇರುವುದಿಲ್ಲ. ಆದರೆ ಬಗೆಹರಿದ ಮೇಲೆ ಅದು ಸರಿಯಾಗಿ ಕಾನೂನುಬದ್ಧವಾಗಿದ್ರೆ ನ್ಯಾಯಾಲಯಕ್ಕೆ ಹೋಗುವಂತ ಪ್ರಶ್ನೆ ಬರುವುದಿಲ್ಲ. ಆದರೆ ಸರಿಯಾಗಿ ಬಗೆಹರಿಲಿಲ್ಲ ಅಂತಂದ್ರೆ ಅವಾಗ ನ್ಯಾಯಾಲಯಕ್ಕೆ ಹೋಗುವಂತ ಪ್ರಶ್ನೆ ಬರ್ತದೆ. ಇನ್ನು ಈ ಚೌಕಾಶಿ ಅನ್ನೋದು ಸಹಿತ ಸಂಪೂರ್ಣ ಖಾಸಗಿ ವ್ಯವಸ್ಥೆ ಆಗಿದ್ದು ಇಲ್ಲಿಯೂ ಸಹಿತ ನ್ಯಾಯಾಲಯದ ಹಸ್ತಕ್ಷೇಪ ಅಥವಾ ಮಧ್ಯಸ್ಥಿಕೆ ಇರುವುದಿಲ್ಲ. ಇನ್ನು ವಕೀಲರ ಪಾತ್ರ ಅಂತ ಬಂದಾಗ ಈ Arbitration ಒಳಗೆ ಆ Arbitration ಅಗ್ರಿಮೆಂಟ್ ಏನಿದೆ ಅದನ್ನ ನೋಡ್ಬೇಕಾಗ್ತದೆ. ಅಂದ್ರೆ ಅವ್ರ ಒಪ್ಪಂದ ಪತ್ರದೊಳಗೆ ಯಾವ ತರ ಅವರು ನಿಯಮಾವಳಿಗಳನ್ನು ಮಾಡ್ಕೊಂಡಿದ್ದಾರೆ ಅನ್ನೋದು ನೋಡ್ಬೇಕಾಗ್ತದೆ. ವಕೀಲರ ನೇಮಕಾತಿ ಮಾಡ್ಕೊಳ್ಬೇಕು ಅನ್ನೋದಿತ್ತಂತಂದ್ರೆ ಅದು ಅವಕಾಶ ಇರ್ತದೆ, ನೇಮಕ ಮಾಡ್ಕೋಬಾರ್ದು ಅನ್ನೋದಿತ್ತಂದ್ರೆ ಆ ತರ ಹೋಗ್ಬೇಕಾಗ್ತದೆ. ಮತ್ತು ಅವರು ಯಾವುದನ್ನು ನಮೂದಿಸಿಲ್ಲ ಅಂತಂದ್ರೆ Arbitration Conciliation ಆಕ್ಟ್ ಪ್ರಕಾರ ಹೋಗ್ಬೇಕಾಗ್ತದೆ. ಸೊ ಹೀಗಾಗಿ ಇಲ್ಲಿ ವಕೀಲರ ಪಾತ್ರ ಇಲ್ಲಿ ವಹಿಸ್ಬೋದು, ಆದರೆ ಅವ್ರ ಒಪ್ಪಂದ ಪತ್ರ ಆಧಾರವನ್ನು ಇಟ್ಕೊಂಡು ನೋಡ್ಬೇಕಾಗ್ತದೆ. ಇನ್ನು Conciliation ಒಳಗೂ ಸಹಿತ ಸಾಮಾನ್ಯವಾಗಿ ನ್ಯಾಯಾಲಯ, ವಿಶೇಷವಾಗಿ ಕೌಟುಂಬಿಕ ನ್ಯಾಯಾಲಯದಲ್ಲಿ ಪಕ್ಷಗಾರರ ವಕೀಲರು ಸಂಧಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸುವುದಿಲ್ಲ, ಅವರು ಹೊರಗುಳಿತಾರೆ. ಆದರೆ ಸಂಧಾನಕಾರರ ಅನುಮತಿಯನ್ನು ತೆಗೆದುಕೊಂಡು ವಕೀಲರು ಭಾಗವಹಿಸಬಹುದು. ಸೊ ಈ ರೀತಿ ಇಲ್ಲಿ ಸಾಮಾನ್ಯವಾಗಿ ಈ ಕಾನೂನಿನ ಪ್ರಕ್ರಿಯೆ ಇರುವಂತ ಕಾರಣಕ್ಕಾಗಿ ಇಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ವಕೀಲರ ಭಾಗವಹಿಸುವಿಕೆಯನ್ನ ನಾವು ಕಾಣ್ಬೋದು. ಆದರೆ ಈ ಒಂದು Mediation ಅಂತ ಬಂದಾಗ ಸಂಪೂರ್ಣವಾಗಿ ಪಕ್ಷಗಾರರು ಅಲ್ಲಿ ಮಹತ್ವ ಪಾತ್ರ ವಹಿಸ್ತಾರೆ. ಹೀಗಾಗಿ ಅಲ್ಲಿ ವಕೀಲರಿಗೆ ಪಾತ್ರ ಇರುವುದಿಲ್ಲ. ಕಡ್ಡಾಯವಾಗಿ ಪಕ್ಷಗಾರರ ವಿವಾದ ಪಕ್ಷಗಾರರು ಮುಖ್ಯ ಆಗ್ತಾರೆ ಮಧ್ಯವರ್ತಿಗೆ. ಸೊ ಹೀಗಾಗಿ ಅವರು ವಕೀಲರ ಪಾತ್ರವನ್ನ ಗೌಣಗೊಳಿಸ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಆದರೆ ಚೌಕಾಶಿ ಅಂತ ಬಂದಾಗ ಇಲ್ಲಿ ಪಕ್ಷಗಾರರು ತಾವೇ ಮಾತುಕತೆ ಮಾಡತ್ತಿದ್ರೆ ಅಥವಾ ವಕೀಲರಲ್ಲದೆ ಬೇರೆ ವ್ಯಕ್ತಿಗಳನ್ನ ನೇಮಿಸಿಕೊಂಡು ಚೌಕಾಶಿ ಮಾಡ್ತಾ ಇದ್ರೆ ಅಂದ್ರೆ ಅಲ್ಲಿ ವಕೀಲರ ಪಾತ್ರ ಬರುವುದಿಲ್ಲ. ಆದರೆ ಕೋರ್ಟಿನಲ್ಲಿ ಇರುವಂತಹ ಪ್ರಕರಣದಲ್ಲಿ ವಕೀಲರ ಚೌಕಾಶಿ ಮಾಡ್ತಾ ಇದ್ರೆ ಅಂದ್ರೆ ವಕೀಲರ ಪಾತ್ರ ಬಹಳ ನಿರ್ಣಾಯಕ ಆಗ್ತದೆ. ವಕೀಲರ ಸಲಹೆ ಸೂಚನೆ ಪ್ರಕಾರ ಪಕ್ಷಗಾರರು ಇತ್ಯರ್ಥ ಆಗುವಂತದ್ದು ಕಾಣ್ತೀವಿ. ಇನ್ನು ಪಕ್ಷಗಾರರ ಅನುಪಸ್ಥಿತಿಯಲ್ಲಿ ಈ ಪ್ರಕ್ರಿಯೆಗಳು ಯಾವ ತರ ಆಗ್ತಾವ ಅನ್ನೋದನ್ನ ಸಾಮಾನ್ಯವಾಗಿ ಈ Arbitration ಪ್ರಕರಣ ಬಂದಾಗ ಅಲ್ಲಿ Arbitration ಅಗ್ರಿಮೆಂಟ್ ಒಳಗೆ ಅದಕ್ಕೆ ಏನು ಕ್ಲಾಸ್ ಹಾಕಿದಾರೆ ಅನ್ನೋದು ನೋಡ್ಬೇಕಾಗ್ತದೆ. ಒಬ್ಬ ಪಕ್ಷಗಾರರು ಯಾರು ಅದನ್ನ ಆರ್ಬಿಟ್ರೇಟರ್ ಮುಂದೆ ಪ್ರಕರಣ ಒಯ್ತಾರೆ, ಅವಾಗ ವಿರುದ್ಧ ಪಕ್ಷಗಾರನಿಗೆ ನೋಟಿಸ್ ಅನ್ನ ಕೊಟ್ಟಾಗ ಅವರು ಬರ್ಲಿಲ್ಲ ಅಂದ್ರೆ ಯಾವ ತರ ನೋಡ್ಕೋಬೇಕು ಅಂತ ಹೇಳಿ ಯಾವ ತರ ಮೆನ್ಷನ್ ಮಾಡಿದ್ರೆ ಅಂದ್ರೆ ಅದರ ಪ್ರಕಾರ ನೋಡ್ಕೋಬೇಕಾಗ್ತದೆ. ಸಾಮಾನ್ಯವಾಗಿ ವಿರುದ್ಧ ಪಕ್ಷ ಯಾರು ಬರ್ಲಿಲ್ಲ ಅಂದ್ರೆ ಎಕ್ಸ್ ಪಾರ್ಟಿ ಆರ್ಡರ್ ಮಾಡುವಂತದಕ್ಕೆ ಇಲ್ಲಿ ಆರ್ಬಿಟ್ರೇಟರ್ಗೆ ಅವಕಾಶ ಅಧಿಕಾರ ಇರ್ತದೆ. ಅದೇ ರೀತಿ ಈ ಪ್ರಕರಣವನ್ನ ಓದಂತ ವ್ಯಕ್ತಿ ಹಾಜರಾಗ್ಲಿಲ್ಲ, ವಿರುದ್ಧ ಪಕ್ಷಗಾರ ಬಂದು ಹಾಜರಾದ, ಅವಾಗೂ ಸಹಿತ ಯಾರು ಬಂದಿಲ್ಲ ಅವ್ರ ವಿರುದ್ಧ ಏಕತರ್ಪಿ ಆದೇಶ ಮಾಡಿ ಎಕ್ಸ್ಪಾರ್ಟಿ ಆರ್ಡರ್ ಮಾಡಿ ಅವರು ತೀರ್ಮಾನ ಕೊಡುವಂತದಕ್ಕೆ ಇಲ್ಲಿ ಸಾಮಾನ್ಯವಾಗಿ ಅವಕಾಶ ಅಧಿಕಾರ ಇರುತ್ತೆ. ಈ ಉಳಿದ ಮೂರು ಪ್ರಕ್ರಿಯೆಯಲ್ಲಿ ಪಕ್ಷಗಾರರ ಒಪ್ಪಂದದ ಮೇಲೆಗೆ ಒಪ್ಪಿಗೆ ಮೇಲೆ ಇತ್ಯರ್ಥ ಆಗೋ ಕಾರಣಕ್ಕಾಗಿ ಈ ಮೂರು ವಿಧಾನಗಳಲ್ಲಿ ಅಂದ್ರೆ Conciliation, Mediation, Negotiation ಒಳಗೆ ಪಕ್ಷಗಾರರ ಕಡ್ಡಾಯವಾಗಿ ಹಾಜರಿ ಬೇಕಾಗ್ತದೆ. ಅವರು ಒಪ್ಪಿದರೆ ಮಾತ್ರ ಇತ್ಯರ್ಥ ಆಗ್ತದೆ. ಹೀಗಾಗಿ ಮೂರು ಪ್ರಕ್ರಿಯೆಯಲ್ಲಿ ಎಕ್ಸ್ಪಾರ್ಟಿ ಆರ್ಡರ್ ಮಾಡುವಂತದಕ್ಕೆ ಅವಕಾಶ ಇಲ್ಲ. ಇನ್ನು ಇತ್ಯರ್ಥ ವಿಧಾನ ಯಾವ ತರ ಆಗ್ತದೆ ಅಂತಂದ್ರೆ ಯಾವ ರೀತಿ ವಿಧಾನವನ್ನು ಅಳವಡಿಸ್ಕೋಬೇಕಂತೇಳಿ Arbitration ಅಗ್ರಿಮೆಂಟ್ ಒಳಗೆ ಬರೆದಿರ್ತಾರೆ, ಅದನ್ನ ಅವಲಂಬಿಸಿರ್ತದೆ. ಒಟ್ಟಾರೆಯಾಗಿ ವಸ್ತುಸ್ಥಿತಿ ಮತ್ತು ಕಾನೂನಿನ ಅನುಬಂಧಗಳ ಕುರಿತು ಸಾಕ್ಷ್ಯಾಧಾರ ಮತ್ತು ವಾದ ವಿವಾದಗಳ ಆಧಾರದ ಮೇಲೆ ಮಧ್ಯಸ್ಥಗಾರರು ನ್ಯಾಯಾಧೀಶರಂತೆ ತೀರ್ಪು ನೀಡ್ತಾರೆ. ಇಲ್ಲಿ ಸಹಿತ ಕಾನೂನಿನ ಒಂದು ನಿಯಮಾವಳಿಗಳ ಪ್ರಕಾರ ಇತ್ಯರ್ಥ ಆಗೋ ಕಾರಣಕ್ಕಾಗಿ ಇಲ್ಲಿ ಫ್ಲೆಕ್ಸಿಬಿಲಿಟಿ ಇರೋದಿಲ್ಲ. ಆದರೂ ಸಹಿತ ಸ್ವಲ್ಪ ಕೊಡು ತೆಗೊಳ್ಳೋಕೆ ಅನ್ನೋದು ಇದ್ದೇ ಇರ್ತದೆ. ಹೀಗಾಗಿ ಇಲ್ಲಿ ಪರಸ್ಪರ ಕೊಡು ತೆಗೆದುಕೊಳ್ಳಿಕೆಯಿಂದ ಇತ್ಯರ್ಥ ಆಗ್ತದೆ. ಆದರೆ ಕಾನೂನಿನ ಒಂದು ನಿಬಂಧನೆಗಳ ಪ್ರಕಾರ ಹೆಚ್ಚಾಗಿ ಇಲ್ಲಿ ಇತ್ಯರ್ಥ ಆಗ್ತದೆ ಅನ್ನೋದು ತಿಳ್ಕೊಳ್ಬೇಕು.
ಇನ್ನು ಈ ವಿಧಾನದಲ್ಲಿ ಮೀಡಿಯೇಷನ್ದೊಳಗೆ ಪರಸ್ಪರರ ಸಮಸ್ಯೆಗಳನ್ನು ಪಕ್ಷಗಾರರು ಅರ್ಥ ಮಾಡಿಕೊಳ್ಳುವ ಮೂಲಕ ಮತ್ತು ಕಾನೂನು ಹಕ್ಕು ಬಾಧ್ಯತೆಗಳನ್ನು ಲೆಕ್ಕಿಸದೆ ಪರಸ್ಪರರ ಅಗತ್ಯತೆಗಳನ್ನು ಮತ್ತು ನಿರೀಕ್ಷೆಗಳನ್ನು ಪೂರೈಸುವ ಮೂಲಕ ಇತ್ಯರ್ಥ ಮಾಡಲಾಗ್ತದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಹೀಗಾಗಿ ಇಲ್ಲಿ ಸಂಪೂರ್ಣವಾಗಿ ಪಕ್ಷಗಾರರ ಮತ್ತು ಪಕ್ಷಗಾರರ ಸಮಸ್ಯೆ ಇಲ್ಲಿ ಮುಖ್ಯ ಆಗ್ತದೆ. ಕಾನೂನು ನಿಯಮಾವಳಿಗಳನ್ನ ಬಿಟ್ಟಾದ್ರೂ ಸಹಿತ ಅವರು ಅವರಿಗೆ ಇತ್ಯರ್ಥ ಆಗುವಂಥ ದಾರಿ ಕಂಡ್ರೆ ಆ ಮೀಡಿಯೇಟರ್ ಅವರಿಗೆ ಸಲಹೆ ಸೂಚನೆ ಕೊಟ್ಟು ಆ ರೀತಿ ಇತ್ಯರ್ಥ ಮಾಡುವಂಥದನ್ನ ಇಲ್ಲಿ ಕಾಣ್ತೇವೆ. ಮತ್ತು ಚೌಕಾಶಿ ಅನ್ನೋದು ಸಂಪೂರ್ಣವಾಗಿ ಕೊಡತೆಗೆದುಕೊಳ್ಳುವ ಮತ್ತು ಬೇಡುವ ವ್ಯಕ್ತಿಯ ಒಂದು ಸಾಮರ್ಥ್ಯ, ಯಾರು ಬೇಡಿಕೆಗೆ ಅಂಟಿಕೊಂಡು ನಿಲ್ತಾರೆ ಅದರ ಆಧಾರದ ಮೇಲೆ ಇಲ್ಲಿ ರಾಜಿ ಆಗೋದು ಬಿಡುದು ಸಾಧ್ಯತೆ ಕಂಡು ಬರ್ತದೆ. ಇಬ್ರು ಫ್ಲೆಕ್ಸಿಬಲ್ ಆಗಿ ಕೊಡ ತೆಗೆದುಕೊಳ್ಳ ಮಾಡ್ಕೊಂಡ್ರೆ ಅಲ್ಲಿ ಆಟೋಮೆಟಿಕ್ ಆಗಿ ಜಲ್ದಿ ಸೆಟ್ಲ್ ಆಗ್ತದೆ, ಇಲ್ಲ ಅಂತಂದ್ರೆ ಇಲ್ಲಿ ಸೆಟ್ಲ್ ಆಗೋದಿಲ್ಲ. ಹೀಗಾಗಿ ಒಟ್ಟು ಚೌಕಾಶಿ ಮಾಡುವ ಶಕ್ತಿ, ಬಾರ್ಗೇನಿಂಗ್ ಪವರ್ ಅಂತೀವಿ, ಅದರ ಮೇಲೆ ಮತ್ತು ಪಕ್ಷಗಾರರಿಗೆ ಕಾನೂನಿನ ತಿಳುವಳಿಕೆ ಇದ್ರೆ ಕಾನೂನಿನ ತಿಳುವಳಿಕೆ ಆಧಾರದ ಮೇಲೆ ಹೆಚ್ಚಿಗೆ ಯಾರಿಗೆ ಕಾನೂನು ಜ್ಞಾನ ಇರ್ತೈತೆ ಅದರ ಮೇಲೆ ಅವರು ಕಾನೂನಿನ ಹೆಚ್ಚಿನ ತಮ್ಮ ತಿಳುವಳಿಕೆಯನ್ನು ಪ್ರದರ್ಶಿಸಿ ನೋಡಿ ಈ ತರ ಕಾನೂನು ಪ್ರಕಾರ ಹಿಂಗಿದೆ ಅಂತೇಳಿ ಅಲ್ಲಿ ತಮ್ಮ ಬೇಡಿಕೆಯನ್ನು ಹೆಚ್ಚು ಮಾಡ್ಕೊಳ್ಳುವಂಥದ್ದು ಈ ರೀತಿ ಚೌಕಾಶಿಯಲ್ಲಿ ಕಾಣ್ ಬರ್ತದೆ. ಹೀಗಾಗಿ ಇಲ್ಲಿ ಡಿಮಾಂಡ್ ಮಾಡುವ ಒಂದು ಪವರು ಮತ್ತೆ ಕಾನೂನಿನ ತಿಳುವಳಿಕೆ ಇವುಗಳ ಆಧಾರದ ಮೇಲೆ ಇಲ್ಲಿ ಇತ್ಯರ್ಥ ಆಗ್ತದೆ. ಇನ್ನು ಗೌಪ್ಯತೆ ವಿಷಯ ಬಂದಾಗ ಸಾಮಾನ್ಯವಾಗಿ ಇಲ್ಲಿ ನಾಲ್ಕು ವಿಧಾನದೊಳಗೆ ಗೌಪ್ಯತೆಯನ್ನ ಕಾಯಲೇಬೇಕಾಗ್ತದೆ. ಏಕೆಂದ್ರೆ ಖಾಸಗಿ ವ್ಯವಸ್ಥೆಗಳಿವು. ಆದರೂ ಸಹಿತ ನ್ಯಾಯಾಲಯದ ಅಡಿಯಲ್ಲಿ ವಿಚಾರಣೆ ನಡೆಯುವಂತ ಕಾರಣಕ್ಕಾಗಿ ಇಲ್ಲಿ ಗೌಪ್ಯತೆಗೆ ಸ್ವಲ್ಪ ತೊಂದರೆ ಬರುವಂತ ಸಾಧ್ಯತೆ ಇದೆ. ಮತ್ತು ಆರ್ಬಿಟ್ರೇಟರ್ ಅಂತ ಬಂದಾಗ ಅವನು ಕಡ್ಡಾಯವಾಗಿ ಸಂಪೂರ್ಣವಾಗಿ ಗೌಪ್ಯತೆಯನ್ನು ಕಾಯುವಂತದ್ದು ಅವನು ಹೊಣೆಗಾರಿಕೆ ಇರ್ತದೆ. ಅದೇ ರೀತಿ Mediation ಬಂದಾಗ ಇಲ್ಲೂ ಸಹಿತ ಮೀಡಿಯೇಟರ್ನ ಸಂಪೂರ್ಣ ಹೊಣೆಗಾರಿಕೆ ಇರ್ತದೆ ಆ ಗೌಪ್ಯತೆಯನ್ನು ಕಾಯುವಂಥದ್ದು. ಯಾವುದೇ ಸಂದರ್ಭದಲ್ಲಿ ಈ ಪಕ್ಷಗಾರರ ನಡುವೆ ಆದಂತ ಮಾತುಕತೆ, ಈ Conciliation ಇರ್ಬೋದು ಅಥವಾ Mediation ಇರ್ಬೋದು, ಅವರ ನಡುವೆ ಏನಾದರೂ ಮಾತುಕತೆ ಕೊಡ ತೆಗೆದುಕೊಳ್ಳಿಕೆ ಆಗಿದ್ರು ಅವನ್ನೆಲ್ಲಾನು ನ್ಯಾಯಾಲಯಕ್ಕೆ ಹೇಳಕ್ ಅವಕಾಶ ಇಲ್ಲ. ಅದನ್ನ ವಿಷಯನ ಗೌಪ್ಯವಾಗಿ ಇಡಬೇಕಾಗ್ತದೆ. ಅಂದ್ರೆ ತಾವು ಏನೋ ಪಕ್ಷಗಾರರು ಮುಕ್ತವಾಗಿ ಏನೋ ಮಾತಾಡಿರ್ತಾರೆ, ಅವನ್ನೆಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡು ಅದನ್ನ ಆಧಾರವಾಗಿ ಕೋರ್ಟ್ಗೆ ಸಾಕ್ಷ್ಯಾಧಾರ ಅಂತೇಳಿ ಉಪಯೋಗ ಮಾಡಕ್ಕೆ ಅವಕಾಶ ಇಲ್ಲ. ಏನು Arbitration ಒಳಗೆ ಕಡ್ಡಾಯವಾಗಿ ಅದು ಕಂಪ್ಲೀಟ್ Arbitration ಪ್ರೊಸೀಜರ್ ಮುಗಿಯೋ ಮಟ್ಟ, ಆರ್ಬಿಟ್ರೇಟರ್ ತೀರ್ಪು ಕೊಡೋ ಮಟ್ಟ, ಅಂದ್ರೆ ತೀರ್ಪು ಕೊಡೋವರೆಗೂ ಖಾಸಗಿಯಾಗಿ ನಡೆಯುವ ಕಾರಣಕ್ಕಾಗಿ ನ್ಯಾಯಾಲಯಕ್ಕೆ ತಿಳಿಸುವಂತದ್ದು ಬರುವುದಿಲ್ಲ. ಮತ್ತೆ ಈ ವಿಧಾನದೊಳಗೆ ತೀರ್ಪು ಅಂತಿಮವಾಗಿ ಏನು ನಡೀತಿದೆ ಅದರ ಮೇಲೆ ಮುಂದಿನ ಎಕ್ಸಿಕ್ಯೂಷನ್ ನಡೀತಿದೆ. ಇನ್ನು ಸಂಧಾನದ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಮಟ್ಟಿಗೆ ಗೌಪ್ಯತೆಗೆ ತೊಂದರೆ ಬರ್ಬೋದು. ಯಾಕಂದ್ರೆ ಆ ಪಕ್ಷಗಾರರ ಪ್ರತಿನಿಧಿಗಳು ಯಾರಿರ್ತಾರೆ, ಸಂಧಾನಕಾರರು, ಅವರು ಎಷ್ಟರ ಮಟ್ಟಿಗೆ ಗೌಪ್ಯತೆ ಕಾಪಾಡ್ತಾರೆ ಅನ್ನೋದ್ರ ಮೇಲೆ ಇಲ್ಲಿ ಗೌಪ್ಯತೆಯ ರಕ್ಷಣೆಯ ಒಂದು ಸಾಧ್ಯತೆ ಕಂಡು ಬರ್ತದೆ. ಇನ್ನು ತೀರ್ಪು ನೀಡೋದು ಯಾವ ತರ ಅಂತಂದ್ರೆ ಮಧ್ಯಸ್ಥಿಕೆಯಲ್ಲಿ ಕಡ್ಡಾಯವಾಗಿ ನ್ಯಾಯಾಲಯದ ರೀತಿಯಲ್ಲಿ ಅವರು ಸಂಪೂರ್ಣ ನ್ಯಾಯವಿಧಾನವನ್ನು ಅಳವಡಿಸಿ ಅಂತಿಮ ತೀರ್ಪು ಕೊಡ್ತಾರೆ. ಅದು ಪಕ್ಷಗಾರರಿಗೆ ಅಂತಿಮವಾಗಿ ಬಂಧನಕಾರಿಯಾಗಿರ್ತದೆ. ಈ ಸಂಧಾನದ ಪ್ರಕ್ರಿಯೆಯಲ್ಲಿ ಸಂಧಾನಕಾರ ತೀರ್ಪು ನೀಡುವುದಿಲ್ಲ. ಆದರೆ ನ್ಯಾಯಾಲಯಕ್ಕೆ ಹೋದರೆ ಯಾವ ರೀತಿ ತೀರ್ಪು ಬರ್ತದೆ ಅನ್ನೋದನ್ನ ಅವರಿಗೆ ಮನವರಿಕೆ ಮಾಡಿ ಕೋರ್ಟಿನ ಖರ್ಚು ವೆಚ್ಚ, ಸಮಯ, ನೆಮ್ಮದಿ ಕುರಿತು ಎಚ್ಚರ ಮಾಡಿ ಪಕ್ಷಗಾರರಿಗೆ ಇತ್ಯರ್ಥ ಬರುವಂತೆ ಪ್ರೇರೇಪಣೆ ಮಾಡ್ತಾರೆ.
ಇದೇ ರೀತಿ ಇಲ್ಲಿಯೂ ಮೀಡಿಯೇಟರು ಪಕ್ಷಗಾರರಿಗೆ ಕೋರ್ಟಿನ ಖರ್ಚು, ವೆಚ್ಚ, ಸಮಯ ಮತ್ತು ನೆಮ್ಮದಿ ಎಷ್ಟು ಹಾಳಾಗ್ತದೆ ಅನ್ನೋದನ್ನ ತಿಳಿಸಿ ಕೋರ್ಟ್ ಹೊರಗೆ ಬಗೆಹರಿಸಿಕೊಂಡ್ರೆ ನಿಮ್ಮ ಸಂಬಂಧಗಳು ಉಳಿತವೆ, ನಿಮ್ಮ ಸಮಯ, ಹಣ, ನೆಮ್ಮದಿ ಉಳಿತದೆ ಅಂತೇಳಿ ತಿಳುವಳಿಕೆ ಕೊಟ್ಟು ಸಮಾಲೋಚಕ ತೀರ್ಪು ನೀಡುವುದಿಲ್ಲ. ಆದರೆ ಮಾನವೀಯ ಮೌಲ್ಯ, ಪ್ರಾಮಾಣಿಕತೆ, ಹೊಣೆಗಾರಿಕೆ, ಬದ್ಧತೆಗಳ ಅರಿವು ಮೂಡಿಸ್ತಾನೆ. ಆ ಮೂಲಕ ಇಲ್ಲಿ ಇತ್ಯರ್ಥ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಈ ಚೌಕಾಶಿ ಒಳಗೆ ಮೂರನೇ ವ್ಯಕ್ತಿ ಇರುವುದಿಲ್ಲ, ಅದಕ್ಕಾಗಿ ತೀರ್ಪು ನೀಡುವಂಥದ್ದು ಇರುವುದಿಲ್ಲ. ಆದರೆ ಇಲ್ಲಿಯೂ ಸಹಿತ ಕಾಯ್ದೆ ಕಾನೂನುಗಳ ಕುರಿತು ಚರ್ಚೆ, ಅರ್ಥೈಸುವಿಕೆ ಮಾಡುವ ಮೂಲಕ ಕಾನೂನಿನ ಪರಿಣಾಮ ಕುರಿತು ಮತ್ತು ಕೋರ್ಟಿನ ಖರ್ಚು, ವೆಚ್ಚ, ಸಮಯ, ನೆಮ್ಮದಿಗಳಿಗೆ ಹೆಚ್ಚು ಮಹತ್ವ ನೀಡಿ ಇತ್ಯರ್ಥ ಮಾಡಿಕೊಳ್ಳುವಂಥ ಪ್ರಶ್ನೆ ಇಲ್ಲಿ ಬರ್ತದೆ. ಇನ್ನು ಇತ್ಯರ್ಥ ಸಾಧ್ಯತೆ ಅಂತ ಬಂದಾಗ ಇಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ನಡೆಯುವಂಥ ಒಂದು ನ್ಯಾಯಾಲಯದ ರೀತಿಯಲ್ಲಿ ನಡೆಯುವಂಥ ಪ್ರಕ್ರಿಯೆ ಆಗಿರೋದ್ರಿಂದ ಆ ಒಂದು ತೀರ್ಪು ಅಂತಿಮವಾಗಿ ಬಂಧನಕಾರಿ ಆಗ್ತದೆ. ಆರ್ಬಿಟ್ರೇಟರ್ ಕೊಟ್ಟಂತ ತೀರ್ಪು ಕಡ್ಡಾಯವಾಗಿ ಪಕ್ಷಗಾರರ ಮೇಲೆ ಬಂಧನಕಾರಿ ಆಗ್ತದೆ. Conciliation ಒಳಗೂ ಸಹಿತ ಇಲ್ಲಿ ಒಪ್ಪಂದ ಆಯ್ತಂತಂದ್ರೆ ಪಕ್ಷಗಾರರು ಕಾನೂನಿನ ಒಂದು ತಿಳುವಳಿಕೆ ಹೊಂದಿ ಆಮೇಲೆ ಒಪ್ಪಂದ ಮಾಡಿಕೊಂಡಿರ್ತಾರೆ. ಅದಕ್ಕೆ ಸರಿಯಾಗಿ ಅವರು ಸಹಿ ಮಾಡಿ ಸಮ್ಮತಿಯನ್ನು ಸೂಚಿಸಿದ್ರೆ ಅದು ಅವ್ರ ಮೇಲೆ ಬಂಧನಕಾರಿ ಆಗ್ತದೆ. ಕಾನೂನಿನ ತಿಳುವಳಿಕೆ ಇದ್ದರೂ ಸಹಿತ ಹೊಂದಾಣಿಕೆ ಮಾಡ್ಕೊಳ್ಳೋದು ಅಥವಾ ಕೊರತೆಗಳಲ್ಲಿ ಮುಕ್ತವಾಗಿ ಇರದೇ ಕಾರಣಕ್ಕಾಗಿ ಇತ್ಯರ್ಥ ಆಗುವ ಸಾಧ್ಯತೆ ಕಡಿಮೆ ಆಗಬಹುದು. ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ವಕೀಲರೇ ಪಕ್ಷಗಾರರ ಪರವಾಗಿ ಇತ್ಯರ್ಥ ಮಾಡಿ ಅದನ್ನ ಲೋಕ ಅದಾಲತ್ಗೆ ಕಳಿಸಿ ಅಲ್ಲಿ ಇತ್ಯರ್ಥ ಮಾಡುವಂಥದ್ದನ್ನು ಕಾಣ್ತೀವಿ. ಮತ್ತು ಈ ಸಮಾಲೋಚನೆ ಪ್ರಶ್ನೆ ಬಂದಾಗ ಇಲ್ಲಿ ಖಾಸಗಿ ವಿಶ್ವಾಸಾರ್ಹ ವ್ಯಕ್ತಿ ಇದನ್ನ ಮಾಡ್ತಾರಂತ, ಹೀಗಾಗಿ ಪರಸ್ಪರ ಸಮಸ್ಯೆಗಳನ್ನ ಅರಿತುಕೊಂಡು ಅವನು ಇತ್ಯರ್ಥ ಮಾಡೋದಕ್ಕೆ ಅವರಿಗೆ ಅವಕಾಶ ಮಾಡಿಕೊಡ್ತಾನೆ. ಹೀಗಾಗಿ ಇಲ್ಲಿ ಪರಸ್ಪರರ ಅಗತ್ಯತೆಗಳು ಮತ್ತು ನಿರೀಕ್ಷೆಗಳನ್ನ ಪೂರೈಸುವಂತಹ ಒಂದು ಪ್ರಯತ್ನ ಮಾಡೋ ಕಾರಣಕ್ಕಾಗಿ ಅವರು ಪರಸ್ಪರ ಸ್ವತಃ ಸ್ವ ಇಚ್ಛೆಯಿಂದ ಒಪ್ಪಿಕೊಳ್ಳೋ ಕಾರಣಕ್ಕಾಗಿ ಇಲ್ಲಿ ಏನು ಇತ್ಯರ್ಥ ಆಗ್ತದೆ ಅದು ಅಂತಿಮವಾಗಿ ಪರಿಣಾಮಕಾರಿಯಾಗಿ ಬಂಧನಕಾರಿ ಆಗ್ತದೆ. ಹೀಗಾಗಿ ಇಲ್ಲಿ ಇತ್ಯರ್ಥ ಮಾಡುವಂತ ಸಾಧ್ಯತೆ ಹೆಚ್ಚಿರ್ತದೆ. ಇನ್ನು ಈ ಚೌಕಾಶಿ ಒಳಗೆ ಪ್ರತಿಯೊಬ್ಬ ಪಕ್ಷಗಾರರು ತಮ್ಮ ತಮ್ಮ ಬೇಡಿಕೆಗೆ ಜೋತು ಬೀಳುವುದರ ಕಾರಣಕ್ಕಾಗಿ ಮೂರನೇ ಸ್ವತಂತ್ರ ವ್ಯಕ್ತಿ ಅವ್ರಿಗೆ ತಿಳುವಳಿಕೆ ಕೊಡುವಂತ ವ್ಯಕ್ತಿ ಇರಲ್ಲ. ಹೀಗಾಗಿ ಇಲ್ಲಿ ಇತ್ಯರ್ಥ ಆಗುವಂತ ಸಾಧ್ಯತೆ ಕಡಿಮೆ. ಇನ್ನು ಒಮ್ಮೆ ಇತ್ಯರ್ಥ ಆತಂದ್ರೆ ಪರಿಣಾಮ ಯಾವ ತರ ಇರ್ತದೆ ಅಂದ್ರೆ ಆರ್ಬಿಟ್ರೇಟರ್ ಕೊಟ್ಟಂತ ತೀರ್ಪು ಅಂತಿಮವಾಗಿ ಬಂಧನಕಾರಿ ಆಗಿರ್ತದೆ, ಅದನ್ನ ಪ್ರಶ್ನೆ ಮಾಡಕ್ ಬರುವುದಿಲ್ಲ. ಆದರೂ ಸಹಿತ ಈ ಕಾಯ್ದೆ ಮಧ್ಯಸ್ಥಿಕೆ ಅನುಸಂಧಾನ ಕಾಯ್ದೆಯ ಕಲಂ 34 ಮತ್ತು 37ರ ಅಡಿಯಲ್ಲಿ ಪ್ರಶ್ನೆ ಮಾಡುವಂತದಕ್ಕೆ ಅವಕಾಶ ಇದೆ. 34ರ ಅಡಿಯಲ್ಲಿ ಮೋಸ ವಂಚನೆ ಆಗಿದೆ ಅಂತೇಳಿ ಅದನ್ನು ರದ್ದು ಮಾಡಕ್ಕೆ ಅಥವಾ ಆರ್ಬಿಟ್ರೇಟರ್ ಕೊಟ್ಟಂತ ತೀರ್ಪು ಕೆಲವೊಂದು ಅಂಶಗಳ ಮೇಲೆ ಕಾನೂನುಬದ್ಧವಾಗಿಲ್ಲ ಅಂತೇಳಿ ಅಪೀಲ್ ಮಾಡುವಂತದಕ್ಕೆ ಅವಕಾಶ ಇದೆ. ಸೊ ಇದಿಷ್ಟು ಬಿಟ್ರೆ ಇಲ್ಲಿ ಕಡ್ಡಾಯವಾಗಿ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಇದು ಮಧ್ಯಸ್ಥಿಕೆಯ ವಿಧಾನದ ಮೂಲಕ ಆದಂತ ತೀರ್ಪನ್ನ ಪ್ರಶ್ನೆ ಮಾಡಕ್ ಬರುವುದಿಲ್ಲ ಅನ್ನೋದನ್ನ ತಿಳ್ಕೊಳ್ಬೇಕು. ಇಲ್ಲೂ ಸಹಿತ ನ್ಯಾಯಾಲಯದ ಅಡಿಯಲ್ಲಿ ಪರಸ್ಪರ ಒಪ್ಪಿ ಸಹಿ ಮಾಡಿರ್ತಾರೆ. ಹೀಗಾಗಿ ಇಲ್ಲಿ ಸಂಪೂರ್ಣವಾಗಿ ಅವ್ರ ಮೇಲೆ ಬಂಧನಕಾರಿ ಆಗ್ತದೆ, ಅದನ್ನ ಮೋಸ ಆಯಿತು, ವಂಚನೆ ಆಯ್ತು ಅಂತ ತಳ್ಳಿ ಹಾಕೋದು ಅಷ್ಟು ಸರಳ ಅಲ್ಲ. ಆದರೆ ಇಲ್ಲಿ ಏನದೆ, ಈ Mediation ಒಳಗೂ ಸಹಿತ ಪಕ್ಷಗಾರರು ಸರಿಯಾಗಿ ಖುಷಿಯಿಂದ ಒಪ್ಪಿಕೊಂಡು ಅಲ್ಲಿ ಸಹಿ ಮಾಡ್ತಾರೆ. ಅದನ್ನ ತದನಂತರ ಅವರು ಮೀಡಿಯೇಟರ್ಸು ಆ ಕಾನೂನಿನ ವಿಧಾನಗಳ ಪ್ರಕಾರ ಆ ಒಪ್ಪಂದ ಪತ್ರವನ್ನ ನೋಂದಾವಣಿ ಮಾಡೋದಾಗ್ಲಿ ಅಥವಾ ನ್ಯಾಯಾಲಯದ ಮೂಲಕ ಆದೇಶ ಪಡೆಯೋದಾಗ್ಲಿ ಮಾಡಿದರೆ ಅದು ಸಹಿತ ಅಂತಿಮವಾಗಿ ಬಂಧನಕಾರಿಯಾಗಿರ್ತದೆ. ಅದನ್ನ ಮತ್ತೆ ಪ್ರಶ್ನೆ ಮಾಡುವಂಥದ್ದಕ್ಕೆ ಅವಕಾಶ ಇರುವುದಿಲ್ಲ. ಆದರೆ ಸರಿಯಾದ ದಾಖಲಾತಿ ಮಾಡಲಿಲ್ಲ ಅಂದರೆ ಅಲ್ಲಿ ಪ್ರಶ್ನೆ ಮಾಡುವಂಥದ್ದಕ್ಕೆ ಅವಕಾಶ ಸಿಗ್ಬೋದು. ಮತ್ತು ಈಗಾಗಲೇ ಹೇಳಿದಂತೆ ಪಕ್ಷಗಾರರು ಯಾವುದೇ ರಿಯಾಯಿತಿಗಳನ್ನು ಒಬ್ರಿಗೊಬ್ರು ಕೊಡದೆ ತಮ್ಮ ತಮ್ಮ ಬೇಡಿಕೆಗಳಿಗೆ ಕಟ್ಟು ಬೀಳುವ ಕಾರಣಕ್ಕಾಗಿ ರಾಜಿಯಾಗುವ ಸಾಧ್ಯತೆ ಕಡಿಮೆ ಆಗಿರ್ತದೆ. ಹೀಗಾಗಿ ಇಲ್ಲಿ ಅಕಸ್ಮಾತ್ ರಾಜಿ ಆದರೂ ಸಹಿತ ಅವರು ಅದನ್ನ ತಳ್ಳಿ ಹಾಕ್ಬೋದು, ಅದನ್ನು ನಿರಾಕರಿಸ್ಬೋದು. ಆದರೆ ಕಡ್ಡಾಯವಾಗಿ ಪ್ರತಿನಿಧಿಗಳು ಇಲ್ಲಿಯೂ ಸಹಿತ ಕಾನೂನಿನ ವಿಧಾನದ ಮೂಲಕ ಆ ಒಂದು ಒಪ್ಪಂದವನ್ನು ನೋಂದಾವಣಿ ಮಾಡೋದಾಗ್ಲಿ ಅಥವಾ ಕೋರ್ಟಿನ ಆದೇಶ ಪಡೆಯೋದಾಗ್ಲಿ ಮಾಡಿದ್ರೆ ಇದು ಸಹಿತ ಸಂಪೂರ್ಣವಾಗಿ ಬಂಧನಕಾರಿ ಆಗಿರ್ತದೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಸೊ ಈ ರೀತಿ ಇಲ್ಲಿ Arbitration, Conciliation, Mediation, Negotiation ಈ ವಿಧಾನಗಳ ನಡುವಿನ ವ್ಯತ್ಯಾಸವನ್ನ ನಾವು ಕಂಡುಕೊಳ್ಬೋದು ಅಂತ ಹೇಳ್ತಾ, ಈ ವಿಧಾನಗಳನ್ನ ಅನ್ವಯಿಸಿಕೊಂಡು ಜನರು ಕೋರ್ಟಿಗೆ ಹೋಗದೆ ತಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಬೋದು ಅಂತ ಹೇಳ್ತಾ, ಮತ್ತು ಇದು ಹೆಚ್ಚೆಚ್ಚು ಜನರು ಇದನ್ನ ಅರಿತುಕೊಂಡು ನ್ಯಾಯಾಲಯದ ಹೊರೆಯನ್ನ ಕಡಿಮೆ ಮಾಡಬಹುದು ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.